ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ rachana ಬೀಳ್ತಾಳೇನೋ ಅಂತ ನೋಡ್ತಾ ಇರ್ತಾರೆ. ಅಲ್ಲಿ ಬಾಳೆಹಣ್ಣು ಸಿಪ್ಪೆ ಬಿದ್ದಿರುತ್ತೆ. ಅವಳು ಬೀಳಿಲ್ದಕ್ಕೆ ಮುಖ ಒಂಥರ ಮಾಡ್ಕೊತಾರೆ ಕನಕಾಂಬರಿ ಭಾಮಿನಿ. ಈ ಕಡೆ ನಿಧಿನ ತೋರಿಸ್ತಾರೆ. ನಿಧಿ ಕಪಿಲ್ಗೆ ಡಿಕ್ಕಿ ಹೊಡ್ಕೊಂಡು ಬರ್ತಾಳೆ. ಏ ಕಣ್ಣು ಕಾಣಿಸಲ್ವೇನೋ ನಿನಗೆ ಅಂತ ನಿಧಿ ಕೇಳ್ತಾಳೆ. ಬೇಕು ಬೇಕಂತಾನೆ ಡಿಕ್ಕಿ ಹೊಡಿತೀಯಾ? ಕಪಿಲ್ ಅವಾಗ ಸರಿಯಾಗಿ ಮಾತಾಡೋದಿಲ್ಲ. ಅದಕ್ಕೆ ಸರಿಯಾಗಿ ಮಾತಾಡೋ, ಏನು ಬಾಯಲ್ಲಿ ಏನು ಕಡುಬು ಇಟ್ಕೊಂಡಿದ್ಯೇನಂತ ನಿಧಿ ಕೇಳಿದಾಗ ಕಪಿಲ್ ಹೇಳ್ತಾನೆ, ಕಡುಬಲ್ಲ ಬಾಳೆಹಣ್ಣು ಅಂತ ಕಪಿಲ್ ಹೇಳ್ತಾನೆ. ಕಪಿಗಳಿಗೆ ಬಾಳೆಹಣ್ಣು ತಾನೇ ಫೇವ್ರೇಟು, ಕಪಿ ಗಿಪಿ ಅಂದರೆ ಅಂತ ಕಪಿಲ್ ಹೇಳಿದಾಗ ನಿಧಿ ಹೇಳ್ತಾಳೆ, ಅಂದರೆ ಏನು ಮಾಡ್ತೀಯೋ, ನೀನಾಗಿ ನೀನು ಬಂದು ಡಿಕ್ಕಿ ಹೊಡೆದಲ್ದೆ ನನಗೆ ಅವಾಜಾಗ್ತೀಯಾ, ಹೀಗೆ ಮಾಡಿದರೆ ಮುಖಕ್ಕೆ ಮಾಂಜ ಹಾಕ್ಬಿಡ್ತೀನಿ. ಆಗ ಕಪಿಲ್ ಹೇಳ್ತಾನೆ, ಏ ಏನು ಓವರಾಗಿ ಮಾತಾಡ್ತಾ ಇದೀಯಾ, ಶಿವ ಅಂತ ಬಾಳೆಹಣ್ಣು ತಿನ್ಕೊಂಡು ಬರ್ತಾಯಿದ್ರೆ ಕಣ್ಣಿಗೆ ಕಾಣದೆ ಬಂದು ಡಿಕ್ಕಿ ಹೊಡೆದ್ರೋದು ನೀನು, ಕಣ್ಣು ಕಾಣಿಸ್ದೇ ಇರೋದು ನಿನಗೆ ಕಾಣೋ ಅಂತ ನಿಧಿ ಹೇಳಿದಾಗ ಕಪಿಲ್ ಹೇಳ್ತಾನೆ, ಸರಿ ಅಮ್ಮ ಆಯಿತು, ನಿನಗೆ ಕಾಣುತ್ತಾನೆ ನೋಡ್ಕೊಂಬರ್ಬೇಕಾಗಿತ್ತು, ಸಡನ್ನಾಗಿ ನೀನೇನಕ್ಕೆ ಅಡ್ಡ ಬಂದೆ ಅಂತ ನಿಧಿ ಕೇಳ್ತಾಳೆ. ಈ ಡರ್ಟಿ ಫಿಕ್ಸ್ ಎಲ್ಲ ನನ್ನ ಹತ್ರ ಬೇಡ ಪುಟ್ಟ, ನಾನು ನೋಡೋದಕ್ಕೆ ಅಷ್ಟೇ ಕ್ಯೂಟು, ರಾಂಗ್ ಆದರೆ ಏಟೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಿಧಿ ಹೋಗ್ತಿದ್ದಾಗೆ ಕಪಿಲ್ ಹೇಳ್ತಾನೆ, ಏನು ಹುಡುಗಿರೇ ಇವರೆಲ್ಲ, ಎಲ್ಲ ಹುಡುಗರದೇ ತಪ್ಪು ಅಂತ ಹೇಳ್ತಾರೆ, ಇವನು ಕಟ್ಕೊಳ್ಳೋನ್ ಗತಿ ನಮ್ಗೆ ಯಾಕೆ ಅವೆಲ್ಲ, ಚೆನ್ನಾಗಿರಲಿ ಅಂತ ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ಮತ್ತೆ ಕನಕಾಂಬರಿ ಭಾಮಿನಿ ಹಾಗೆ ರಚನನ್ನ ತೋರಿಸ್ತಾರೆ. ಈಶ್ವರ್ ಅಲ್ಲಿಗೆ ಬರ್ತಾರೆ. ಆಗ ಭಾಮಿನಿ ಹೇಳ್ತಾಳೆ, ಏನು ರಾಯರ ಕುದುರೆ ಸವಾರಿ ಈ ಕಡೆ ಬಂದಿದೆ ಅಂತ ಕೇಳ್ತಾಳೆ. ಅದಕ್ಕೆ ಭಾಮಿನಿ ಒಂದು ಕಪ್ ಟೀ ಏನಾದರೂ ಸಿಗ್ಬೋದಾ ಅಂತ ಈಶ್ವರ್ ಕೇಳಿದಾಗ, ನಾವೇ ಇಲ್ಲಿ ಪುರ್ಸೊತ್ತಿಲ್ದಂಗೆ ಕೆಲಸ ಮಾಡ್ತಾಯಿದ್ದೀವಿ ಹಬ್ಬದ ಅಡುಗೆ ಅಂತ, ನಿಮಗೆಲ್ಲ ನಾವು ಮಾಡ್ಕೊಡೋಣ ಅಂತ ಭಾಮಿನಿ ಹೇಳ್ತಾಳೆ. ಅದಕ್ಕೆ ಸನ್ನೆಯಲ್ಲಿ rachana ಹೇಳ್ತಾಳೆ, ನಾನೇ ಮಾಡಿಕೊಡ್ತೀನಿ ಅಂತ. ಅದಕ್ಕೆ ಬೇಡ ಬಿಡಮ್ಮ, ನೀನ್ಯಾಕೆ ತೊಂದರೆ ತಗೋತೀಯ ಅಂತ ಈಶ್ವರ್ ಅವ್ರು ಹೇಳಿದಾಗ ಅಷ್ಟರಲ್ಲಿ ಕನಕಾಂಬರಿ ಹೇಳ್ತಾಳೆ, rachana ನಾನೇ ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳಿ ಭಾಮಿನಿಗೆ ಕಣ್ಸನ್ನೆಯಲ್ಲಿ ನಾನು ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲಿಟ್ಟು ಜಾರ್ತೀನಿ ನೀನು ಹಿಡ್ಕೋ ಅನ್ನೋ ರೀತಿಯಲ್ಲಿ ಸನ್ನೆ ಮಾಡಿ ಹೇಳ್ಬರ್ತಾಳೆ. ಅಷ್ಟರಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಕಾಲಿಟ್ಟು ಕನಕಾಂಬರಿ ಕೆಳಗಡೆ ಬಿದ್ದುಬಿಡ್ತಾಳೆ, ಅಮ್ಮ ಸೊಂಟ ಅಂತ ಹೇಳಿಬಿಟ್ಟು. ಆವಾಗ ಭಾಮಿನಿ ಬಂದು ಅವಳನ್ನ ಹಿಡ್ಕೋತಾಳೆ. ಈ ಕಡೆ ವಜ್ರೇಶ್ವರಿಯನ್ನು ತೋರಿಸ್ತಾರೆ. ಗಣೇಶ ಹಬ್ಬಕ್ಕೆ ಅಂತ ಕರ್ಜಿಕಾಯಿನ ನೈವೇದ್ಯಕ್ಕೆ ಅಂತ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ತೇಜ ಹಾಗೆ ಆರತಿ ಒಬ್ರಿಗೊಬ್ರು ಮಾತಾಡ್ಕೊತಾರೆ, ಅಕ್ಕ ಎಷ್ಟು ಖುಷಿಯಾಗಿದ್ದಾರೆ ನೋಡು, ಇಷ್ಟು ದಿನ ಆದಮೇಲೆ ಅವ್ರ ಮುಖದಲ್ಲಿ ಇಷ್ಟು ನಗುವಾಗಿ ಕಾಣಿಸ್ತಾ ಇರೋದು, ಹೀಗೆ ಖುಷಿ ಖುಷಿಯಾಗಿರಲಿ ಅಂತ ಮಾತಾಡ್ಕೊತ ಇರ್ತಾರೆ. ಅಷ್ಟರಲ್ಲಿ ಅವಳಿಗೆ ಒಂದು ಫೋನ್ ಕಾಲ್ ಬರುತ್ತೆ. ವಜ್ರೇಶ್ವರಿಗೆ ಫೋನ್ ಕಾಲ್ ಬರ್ತಿದ್ದಂಗೆ ಗಾಬರಿನೇ ಆಗೋಗ್ತಾಳೆ. ಅದಕ್ಕೆ ಅದನ್ನು ನೋಡಿದ ತೇಜ ಹೇಳ್ತಾನೆ, ನೋಡಲೇ ಫೋನ್ ಬಂದೇ ಬಿಡ್ತು, ಅವ್ರು ನೆಮ್ಮದಿ ಹಾಳು ಮಾಡೋಕ್ಕಂತಾನೆ ಅಂತ ಹೇಳ್ತಾನೆ.
ಈ ಕಡೆ ನೋಡಿದರೆ ದೇವಿ ಫೋನ್ ಮಾಡಿ ಹೇಳ್ತಾಳೆ, ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು, ನಿನಗೆ ಕೊಟ್ಟಿರೋ ಟೈಮ್ ಮುಗ್ದೋಯ್ತು, ಸಂಜೆ ಮುಗಿದು ಅರ್ಧ ಚಂದ್ರ ಕಾಣೋದ್ರೊಳಗೆ ನಿನ್ನ ಮಗಳನ್ನ ನೀನು ಕರ್ಕೊಂಡು ಹೋಗಬೇಕು, ಇಲ್ಲ ಅಂದರೆ ಗೊತ್ತಲ್ವಾ ನೀನು ಮಾಧುರಿನ ಸಾಯಿಸಿರೋ ವಿಡಿಯೋನ rachana ನೋಡ್ತಾಳೆ ಅಂತ ಹೇಳಿದಾಗ ವಜ್ರೇಶ್ವರಿ ಇಲ್ಲಿ ಕೋಪದಲ್ಲಿ, ಏಯ್ ನಿಲ್ಸೆ ಸಾಕು, ಫೋನಲ್ಲಿ ಮಾತಾಡುವಾಗ ಬರೀ ಅದೇ ಮಾತನ್ನು ಎಷ್ಟು ಸಲ ಬಂದು ಬಂದು ಹೇಳ್ತೀಯ, ನಿನ್ನ ಕೈಯಲ್ಲಿ ಏನು ಮಾಡ್ಕೊಳಕ್ಕಾಗುತ್ತೋ ಮಾಡ್ಕೊ ಹೋಗು, ನಿನ್ನ ಈ ಬೆದರಿಕೆಗೆ ಈ ವಜ್ರೇಶ್ವರಿ ಇನ್ಮೇಲೆ ಬಗ್ಗಲ್ಲ ಜಗ್ಗಲ್ಲ, ಇಡು ಫೋನ್ನ ಅಂತ ವಜ್ರೇಶ್ವರಿ ಫೋನ್ ಕಟ್ ಮಾಡ್ತಾಳೆ. ಹಾಗೆ ರ ದೇವಿಗೆ ಇವಳು ಯಾಕೆ ನಾನು ಭಯ ಬೀಳಿಸಿದ್ರೆ ಭಯ ಬೀಳ್ತಾ ಇಲ್ವಲ್ಲ ಅಂತಂದು ಗಾಬರಿಲಿ ಫೋನ್ ಕಟ್ ಮಾಡ್ತಾಳೆ. ವಜ್ರೇಶ್ವರಿ ಹೇಳಿದ ಮಾತನ್ನು ಕೇಳಿ ತೇಜ ಆರ್ತಿಗೆ ಖುಷಿಯಾಗಿ ಬಂದು ಹೇಳ್ತಾನೆ, ತೇಜ ಅತ್ತಿಗೆ ಇವಾಗ ನೋಡು ನಮ್ಮ ವಜ್ರೇಶ್ವರಿ ಅತ್ತಿಗೆ ಕಾಣಿಸ್ತಾ ಇರೋದು, ನೀವು ಹೀಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಬೇಕು ಅಂತ ತೇಜ ಹೇಳಿದಾಗ, ಸರಿ ಪ್ರಸಾದನ ನೈವೇದ್ಯಕ್ಕೆ ಅಂತ ರೆಡಿಯಾಗಿದೆ ನಡಿ ಪೂಜೆ ಮಾಡೋಣ ನಾವು ಅಂತ ಹೇಳಿ ಅಲ್ಲಿಂದ ಅವ್ರನ್ನ ಕರ್ಕೊಂಡು ಹೋಗ್ತಾಳೆ. ದೇವಿ ಸಂಜೀವ ಅಲ್ಲಿಗೆ ಬರ್ತಾರೆ. ಏನಾಯಿತು ಚಿಕ್ಕಮ್ಮ, ಏನಾಯಿತು ಅಮ್ಮ ಅಂತ. ಆಗ ಭಾಮಿನಿ ಹೇಳ್ತಾಳೆ, ಪಂಚಾಮೃತ ಮಾಡುವ ನೆಪದಲ್ಲಿ ಬಾಳೆಹಣ್ಣು ಸಿಪ್ಪೆ ಎಲ್ಲ ಕೆಳಗಡೆ ಹಾಕಿದ್ಲು, ಹಾಗಾಗಿ ಕಾಲು ಜಾರಿ ಅಕ್ಕ ಬಿದ್ದಿದ್ದಾರೆ ಅಂತ ಹೇಳ್ತಾಳೆ. ಅಕ್ಕ ಕಾಲೇನಾದರೂ ಮುರಿದಿದ್ಯಾ ಅಂತ ಕೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಇಲ್ಲ ಭಾಮಿನಿ ಕಾಲೇನಾದ್ರು ಉಳುಕಿರ್ಬೋದು ಅಂತ ಹೇಳ್ತಾಳೆ. ಅಕ್ಕ ಸಮಯ ಪ್ರಜ್ಞೆ ಮೀರಿ ನಾನು ನಿಮ್ಮನ್ನು ಹಿಡ್ಕೊಂಡು ಹೋಗಿರೋದಕ್ಕೆ ಸರಿ ಹೋಯ್ತು, ಕಾಲು ಉಳುಕಿದೆ, ಇಲ್ಲ ಅಂದರೆ ಸೊಂಟನೋ ಕಾಲೋ ಏನೋ ಮುರಿಬೇಕಾಗಿತ್ತು ಅಂತ ಭಾಮಿನಿ ಹೇಳ್ತಾಳೆ. ಈ ಕಡೆ ಮೌನ ವ್ರತದಲ್ಲಿ ಇರೋ rachana ಎಷ್ಟು ಹೇಳಿದ್ರು jeeva ಕೇಳ್ತಾ ಇರಲ್ಲ. ದೇವಿ ಹೇಳ್ತಾಳೆ, ನೀವು ಯಾಕೆ ಹಬ್ಬದ ದಿನ ಅಡ್ಡಬಾಯಿ ಹಾಕ್ತೀರಾ, ಸುಮ್ಮನೆ ಇರಿ ಅದಕ್ಕೆ ನೀವು ನೋಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ವಾ ಅಂತ ಹೇಳ್ತಾಳೆ. rachana ಮನಸ್ಸಲ್ಲೇ ಅನ್ಕೊತಾಳೆ, ಅಯ್ಯೋ ಇದರಲ್ಲಿ ನನ್ನ ತಪ್ಪೇನಿಲ್ಲ. jeeva ಹೇಳ್ತಾನೆ, rachana ಸಿಪ್ಪೆನ ಡಸ್ಟ್ಬಿನ್ಗೆ ಹಾಕ್ಬೇಕಲ್ವಾ, ಹೇಳಿದ್ದಿದ್ರೆ ನಾನು ತಂದು ಕೊಡ್ತಾ ಇದ್ನಲ್ವಾ. ಅದರಲ್ಲೂ rachana ಮೌನ ವ್ರತದಲ್ಲೇ ಇರ್ತಾಳೆ. ಮನಸ್ಸಲ್ಲೇ ಹೇಳ್ತಾಳೆ, ಹಾಗಲ್ಲ jeeva ನಾನು ಹಾಕಿಲ್ಲ ಅಂತ ಹೇಳ್ತಾಳೆ. ಭಾಮಿನಿ ಹೇಳ್ತಾಳೆ ರಚನನಿಗೆ ಸಾರಿ ಕೇಳ್ತಾ ಇದೀಯ ಅಂತ. rachana ಇಲ್ಲ ಅಂತ ಹೇಳಿದಾಗ, ಹಾಗಾದರೆ ಸಾರಿ ಕೇಳ್ತಾ ಇಲ್ವಾ, ಹಾಗಾದರೆ ನಾವು ಮಾಡೋದು ಹೀಗೆ ಬಿದ್ದು ಗೋಳಾಡಿ ಅಂತ ಶಾಪ ಹಾಕ್ತಾ ಇದೀಯ ಮನಸ್ಸಲ್ಲಿ ನೀನು ಅಂತ ಹೇಳ್ತಾಳೆ. ಆಗ ಈಶ್ವರ ಅವರು ಹೇಳ್ತಾರೆ, ಭಾಮಿನಿ ಅವಳು ಮೌನ ವ್ರತದಲ್ಲಿದ್ದಾಳೆ, ಅವಳು ಹೇಳೋದೇ ಒಂದು, ನೀವು ಅಂದ್ಕೊಳ್ತಿರೋದೇ ಒಂದು. ದೇವಿ ನೀನು ಅಮ್ಮನ ಕರ್ಕೊಂಡು ಹೋಗಿ ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಚಮ್ಮ ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಡ್ತಾನೆ ಅವ್ರನ್ನ. ಹೋಗೋ ಟೈಮಲ್ಲಿ ಭಾಮಿನಿ ಹಾಗೆ ಕನಕಾಂಬರಿ ಒಬ್ರಿಗೊಬ್ರು ಕೈ ಶೇಕ್ ಮಾಡಿಕೊಂಡು ಕೆಲಸ ಸಕ್ಸಸ್ ಆಯಿತು ಅನ್ನೋ ರೀತಿಲಿ ಹ್ಯಾಂಡ್ ಕೊಟ್ಕೊಂಡು ಹೋಗ್ತಾರೆ. ಅದನ್ನು ಕೃಷ್ಣ ಗಮನಿಸ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ನಿಮ್ಮಿಂದನೇ ಇಲ್ಲೆಲ್ಲ ಇಷ್ಟೆಲ್ಲ ಆಗಿರೋದು, ನೀವು ಬಂದು ಕಾಫಿ ಕೇಳಿದ್ರಿಂದನೇ ಇದೆಲ್ಲ ತೊಂದರೆ ಆಗಿದ್ದು, ನಡೀರಿ ನೀವು ಇಲ್ಲಿಂದ ಅಂತ ಹೇಳಿ ಮತ್ತೆ ಈಶ್ವರನ ಕಳಿಸ್ತಾಳೆ. ಈ ಕಡೆ jeeva ಹೇಳ್ತಾನೆ, ಈ ವ್ರತಗಳೆಲ್ಲ ತುಂಬ ಕಷ್ಟದ ಕೆಲಸ rachana, ನಿನ್ನ ಥರ ಸುಖವಾಗಿ ಬೆಳೆದವ್ರ ಕೈಯಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಯಾವುದೋ ಉತ್ಸಾಹದಲ್ಲಿ ಕಮಿಟ್ ಆಗೋದಲ್ಲ, ಕೇರ್ಫುಲ್ಲಾಗಿರಬೇಕು, ಕನಕಾಂಬರಿ ಚಿಕ್ಕಮ್ಮಗೆ ವಯಸ್ಸಾಗಿದೆ, ಅದರಲ್ಲೂ ಅಕಸ್ಮಾತ್ ಅವ್ರಿಗೇನಾದರೂ ಮೂಳೆ ಮುರಿದು ಆ ಹಾಸಿಗೆ ಹಿಡಿದಿದ್ರೆ ಏನು ಮಾಡಬೇಕಾಗಿತ್ತು? rachana ಮೌನ ವೃತ್ತದಲ್ಲೇ ಹೇಳ್ತಾಳೆ, ಈ ಕೆಲಸ ನಾನು ಮಾಡಿಲ್ಲ, ನಾನು ಕೆಳಗಡೆ ಬಾಳೆಹಣ್ಣು ಸಿಪ್ಪೆ ಹಾಕಿಲ್ಲ ಅಂತ ಹೇಳ್ತಾಳೆ. ನೀನು ಹೇಳ್ತಾ ಇರೋದು ನನಗೆ ಅರ್ಥ ಆಗಿದೆ, ಸರಿ ನಾನೊಂದು ಕ್ವಶನ್ ಕೇಳಲ್ಲ, ಆನ್ಸರ್ ಮಾಡ್ತೀಯಾ ಅಂತ ಕೇಳಿದಾಗ ಹ್ಞೂ ಕೇಳು ಅಂತ rachana ಹೇಳ್ತಾಳೆ. ಸರಿ, ಬಾಳೆಹಣ್ಣಿನ ಸಿಪ್ಪೆ ಬಿಡಿಸಿದ್ಯಾರು ಅಂತ ಹೇಳಿದಾಗ ನಾನು ಅಂತ ಹೇಳ್ತಾಳೆ. ಹಾಗಿದ್ರೆ ಬಿಡಿಸಿದ್ಮೇಲೆ ನೀನೇ ತಾನೇ ಹಾಕಿರ್ತೀಯ, ಎತ್ತು ಹಾಕ್ಬೇಕನ್ನೋದು ಗೊತ್ತಿಲ್ವಾ ಅಂತ ಕೋಪದಲ್ಲಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಕೃಷ್ಣ ಎಲ್ಲ ಅಬ್ಸರ್ವ್ ಮಾಡ್ತಾ ಸುಮ್ಮನೆ ಅಲ್ಲೇ ನಿಂತಿರ್ತಾಳೆ. ಅಷ್ಟರಲ್ಲಿ ಭಾಮಿನಿ rachana ಸ್ವಲ್ಪ ಈಳಿಗೆ ಮಣಿ ಕೊಡಮ್ಮ ಅಂತ ಬರ್ತಾಳೆ. rachana ಈಳಿಗೆ ಮಣಿನ ಕೊಡಬೇಕು ಅಂತ ಕೈಯಲ್ಲಿ ಕೊಡ್ತಾ ಇರ್ಬೇಕಾದ್ರೆ ಬೇಕಂತಾನೆ ಅವಳೇ ಕೈ ಕೆಳಗಡೆ ಬಿಟ್ಬಿಟ್ಟು ಕಾಲ ಮೇಲೆ ಹಾಕ್ಕೊಂಡು, ಅಯ್ಯೋ ಅಯ್ಯೋ ಬೇಕಂತಾನೆ ನನ್ನ ಕಾಲ ಮೇಲೆ ಹಾಕಿದ್ಯೇನೆ, ಅಷ್ಟೊಂದು ಕೋಪ ಏನೇ ನನ್ನ ಮೇಲೆ, ಕೋಪ ಇದ್ದರೂ ಒಂದು ಏಟು ಹೊಡೆದ್ಬಿಡು, ಹೀಗೆಲ್ಲ ಮಾಡಬೇಡ ಅಂತ ಹೇಳ್ತಾಳೆ. ಅಷ್ಟರಲ್ಲಿ jeeva ಬಂದು ಅವಳನ್ನೇ ಬೈಯೋಕ್ಕೆ ಶುರು ಮಾಡ್ತಾನೆ. ನೋಡ್ಕೊಂಡು ಕೊಡೋಕ್ಕಾಗಲ್ವ, ಯಾಕೆ ಹೀಗೆ ಮಾಡ್ತಾ ಇದೀಯ ಅಂತ ಅವಳಿಗೆ ಬೈತಾ ಇರ್ತಾನೆ. ಏನು ಹೇಳಿದ್ರು rachana ಹೇಳಿದ ಮಾತನ್ನು ಅವನು ಅರ್ಥ ಮಾಡ್ಕೊಳೋದಿಲ್ಲ. ಈ ಕಡೆ ನೋಡ್ರೆ ಕಣ್ಣು ಸನ್ನೆಯಲ್ಲಿ ಎಲ್ಲ ಅರ್ಥ ಮಾಡ್ಕೊಂಡಿರ್ತಾಳೆ ಕೃಷ್ಣ. ಅವರಿಬ್ಬರಿಗೂ ಜಗಳ ತಂದಿಟ್ಟು ಭಾಮಿನಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ನಿಧಾನಕ್ಕೋಗಿ ಆ ಏಳ್ಗೆ ಮಣಿನ ಸೋಫಾ ಮೇಲೆ ಇಟ್ಟು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ ಭಾಮಿನಿ. ಆಗ ಅದನ್ನು ಗಮನಿಸ್ತಾಳೆ ಕೃಷ್ಣ. ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಆಗ ಹತ್ರ ಬಂದು ಹೇಳ್ತಾಳೆ, ಆ ಈಳ್ಗೆ ಮಣೆನ ಅಮ್ಮ ಬಿಸಾಕಿಲ್ಲ ಅಂತ ಹೇಳಿದ್ರೆ ಈಗಲೇ ನನ್ನ ತಲೆ ಕೆಟ್ಟೋಗಿದೆ, ಅದರಲ್ಲಿ ನೀನು ಬೇರೆ ಏನೋ ಸಮರ್ಥಿಸ್ಕೊಂಡು ಬರ್ತಾ ಇದೀಯಾ, ನಡಿ ಇಲ್ಲಿಂದ ಅಂತ ಹೇಳಿ jeeva ಅಲ್ಲಿಂದ ಹೋಗ್ತಾನೆ. ಎಷ್ಟು ಸಮಾಧಾನ ಮಾಡಿರೂ ಅವಳನ್ನು ಸಮಾಧಾನ ಆಗಲ್ಲ. ಕೃಷ್ಣ ಗಣಪತಿ ಹತ್ರ ಬಂದ್ಬಿಟ್ಟು, ದೇವರೇ ಇದಕ್ಕಿಂತ ಮುಂಚೆ ಅಪ್ಪ ಅಮ್ಮ ತುಂಬ ಚೆನ್ನಾಗೇ ಇದ್ದರು, ತುಂಬ ನೆಮ್ಮದಿಯಾಗಿದ್ದರು, ಅವ್ರು ಜಗಳನೇ ಮಾಡ್ತಾ ಇರಲಿಲ್ಲ, ಈಗ ಮತ್ತೆ ಅವ್ರದ್ದು ಶುರುವಾಗಿದೆ ಜಗಳ, ನೀನೇ ಹೇಗಾದರೂ ಮಾಡಿ ಅವರಿಬ್ಬರು ಒಂದಾಗೋ ಹಾಗೆ ಮಾಡಪ್ಪ ಅಂತ ಗಣಪತಿನೇ ನೋಡಿಕೊಂಡು ನಿಂತಿರ್ತಾಳೆ. ಈ ಕಡೆ rachana ಮೌನವಾಗಿ ಪ್ರಸಾದನ ತಯಾರು ಮಾಡ್ತಾ ಇರ್ತಾಳೆ. ಆಗ jeeva ಅವಳನ್ನ ರೇಗ್ಸೋಕ್ಕೆ ಶುರು ಮಾಡ್ತಾನೆ. ಏನು ಉಪ್ಪನಂಗೆ ಕೆಲಸ ಮಾಡ್ತಾ ಇದೀಯಾ, ನೋಡಿದವ್ರು ಏನು ತಿಳ್ಕೊಳಲ್ಲ, ಇವ್ರಿಗೆ ಇಷ್ಟ ಇಲ್ಲ, ಇಷ್ಟ ಇಲ್ದಲೇ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳಲ್ವಾ ಅಂತ ಹೇಳ್ತಾನೆ. ಆಗ ಸನ್ನೆಯಲ್ಲಿ ಅವಳು ಏನೋ ಹೇಳೋಕ್ಕೆ ಪ್ರಯತ್ನ ಪಡ್ತಾಳೆ, ಅದು ಅರ್ಥ ಆಗಲ್ಲ. ಹಾಗಾದರೆ ಸನ್ನೆಯಲ್ಲಿ ನೀನು ನನಗೆ ಬೈತಾ ಇದೀಯಾ, ನನಗೂ ಬೈಯೋಕ್ಕೆ ಬರುತ್ತೆ, ನಿನ್ನ ಹಾಗೆ ನಾನು ಸನ್ನೆಲೇ ಬೈತೀನಿ ಅಂತಂದು ಇಬ್ಬರು ಸನ್ನೆಲೇ ಒಬ್ರಿಗೊಬ್ರು ಜಟಾಪಟಿ ಶುರುವಾಗುತ್ತೆ. ಈ ಕಡೆ ಕೃಷ್ಣ ಗಣೇಶನ ಹತ್ರ ಬೇಡ್ಕೋಬೇಕಾದ್ರೆ ಬಾಲ ಅಲ್ಲಿಗೆ ಬಂದು ಏನಾಯಿತು ಕೃಷ್ಣ ಅಂತ ಕೇಳ್ತಾನೆ. ಅಷ್ಟರಲ್ಲಿ ನಿಧಿನೂ ಏನಾಯಿತು ಪುಟ್ಟ, ಯಾಕೆ ಸಪ್ಪಗಿದ್ಯಾ ಅಂತ ನಿಧಿನೂ ಕೇಳೋಕ್ಕೆ ಶುರು ಮಾಡ್ತಾಳೆ. ಆಗ ಸ್ಟೆಲಾನು ಹೇಳ್ತಾಳೆ, ಯಾಕೆ ಆ ಭಾಮಿನಿ ಆಂಟಿ ಏನಾದರೂ ಮಾಡಿದ್ರ, ತೊಂದರೆ ಕೊಟ್ರ ಹೇಳು, ಅವ್ರಿಗೊಂದು ಗತಿ ಕಾಣಿಸೋಣ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಅಪ್ಪ ಅಮ್ಮ ಇಬ್ಬರು ಮತ್ತೆ ಜಗಳ ಆಡಿದರು ಅಂತ ಬಾಲನಿಗೆ ಹೇಳಿದಾಗ ಬಾಲ ಹೇಳ್ತಾನೆ, ಮತ್ತೆ ಜಗಳ ಆಡಿದ್ರ ಯಾಕೆ ಅಂತ ಕೇಳಿದಾಗ ಎಲ್ಲ ನಡೆದಿರೋ ಘಟನೆನ ವಿವರಿಸ್ತಾಳೆ. ಆಗ ಬಾಲನಿಗೆ ಶಾಕ್ ಆಗೋಗುತ್ತೆ, ಹೀಗೆಲ್ಲ ಮಾಡ್ತಾ ಇದ್ದಾರಾ ಇವರು, ಒಂದು ಕೈ ಇವ್ರನ್ನ ನೋಡ್ಕೋಬೇಕಲ್ಲ ಅಂತ ಹೇಳಿದಾಗ ನಿಧಿ ಹೇಳ್ತಾಳೆ, ಅದಕ್ಕಿಂತ ಮುಂಚೆ ನಾವಿಬ್ಬರು ಜೀವನ rachana ಅಕ್ಕನ ಒಂದು ಮಾಡಬೇಕು, ಆಮೇಲೆ ಅವರಿಗೆ ಪಾಠ ಕಲಿಸ್ಬೇಕು ಅಂತ ಎಲ್ಲರೂ ಕೈ ಜೋಡಿಸ್ತಾರೆ. ಈ ಕಡೆ rachana jeeva ಒಬ್ರಿಗೊಬ್ರು ಸಿಟ್ಟು ಮಾಡಿಕೊಂಡು ಆ ಕಡೆಗೊಬ್ರು ಈ ಕಡೆಗೊಬ್ರು ಮುಖ ತೋರಿಸ್ಕೊಂಡು ನಿಂತಿರ್ತಾರೆ. ಆಗ ಕೃಷ್ಣ ಸೈಲೆಂಟಾಗಿ ಬಂದು ಆ ಶರ್ಟಿಗೆ ಹಾಗೆ ಸೆರಗಿಗೆ ಗಂಟು ಹಾಕ್ತಾಳೆ. ಗಂಟು ಹಾಕಿ ಹೋಗ್ತಾಳೆ ಸೈಲೆಂಟಾಗಿ. ಆಗ ಅವರಿಬ್ಬರು ಇನ್ನು ಕೋಪದಲ್ಲಿ ಆ ಕಡೆ ಈ ಕಡೆ ಹೋಗ್ಬೇಕು. ಆಗ ಬೀಳೋ ಥರ ಆಗಿಬಿಡುತ್ತೆ ರಚನನಿಗೆ. ಆಗ jeeva ಅವಳನ್ನ ಹಿಡ್ಕೊತಾನೆ. ಆವಾಗ ಅವ್ರಿಗೊಂದು ಡ್ಯೂಯೆಟ್ ಸಾಂಗ್ ಪ್ಲಾ ಪ್ಲೇ ಆಗುತ್ತೆ. ಅಷ್ಟರಲ್ಲಿ ಬಾಲ ಹಾಗೆ ನಿಧಿ ಎಲ್ಲರೂ ಅಲ್ಲಿಗೆ ಬರ್ತಾರೆ. ನಿಧಿ ಹೇಳಿದ್ಲು, ಈಗ ತಾನೇ ಅಮ್ಮನೂ ಬೇಬಿನೂ ಜಗಳ ಆಡಿದ್ರಂತ, ನೀವು ನೋಡ್ರೆ ಚೆನ್ನಾಗೇ ಇದ್ದೀರಲ್ವಾ ಅಂತ ಕೇಳ್ತಾಳೆ. ಆಗ ಏನಿಲ್ಲ, ನಮ್ಮಿಬ್ಬರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ jeeva ಹೇಳ್ತಾನೆ. ಏನದು ಅಂತ ಹೇಳಿದಾಗ ಕನಕಾಂಬರಿ ಚಿಕ್ಕಮ್ಮನ ಬಾಳೆಹಣ್ಣಿನ ಸಿಪ್ಪೆ ಹಾಕ್ಬಿಟ್ಟು ಬೀಳಿಸ್ಬಿಟ್ಟಿದ್ದಾಳೆ ಅಂತ jeeva ಹೇಳಿದಾಗ, ಹಾಗೇನಿಲ್ಲ, ಬೀಳಿಸಿರೋದು ನಿಮ್ಮ ತಮ್ಮ, ನಾನು ಆವಾಗಲೇ ಬರಬೇಕಾದ್ರೆ ನಿಮ್ಮ ತಮ್ಮ ಬಾಳೆಹಣ್ಣು ತಿನ್ಕೊಂಡು ಬರ್ತಾಯಿದ್ದ, ಅವ ಅವಾಗೇ ಅಂದ್ಕೊಂಡೆ ನಾನು, ಸುಮ್ಮನೆ ತಪ್ಪಾಗಿ ಕಲ್ಪನೆ ಮಾಡ್ಕೊತೀರಲ್ಲ ಅಂತ ನಿಧಿ ಹೇಳ್ತಾಳೆ. ಆವಾಗ ಕೃಷ್ಣ ಹೇಳ್ತಾಳೆ, ಆ ಏಳಿಗೆ ಮಣಿನ ಅಮ್ಮ ಬೀಳಿಸಿಲ್ಲ, ಅವರೇ ಬಾಮಿನಿ ಅಜ್ಜಿನೇ ಬೀಳಿಸಿದ್ದು ಅಂತ ಕೃಷ್ಣ ಹೇಳಿದಾಗ ಅದನ್ನು ಒಪ್ಪೋದಿಲ್ಲ. ಅಷ್ಟರಲ್ಲಿ ಒಂದು ಲಡ್ಡು ಕೊಡು ನನಗೆ ಅಂತ ಕೃಷ್ಣ ಕೇಳ್ತಾಳೆ. ಲಡ್ಡುನ ಇನ್ನು ಪ್ರಸಾದಕ್ಕೆ ನೈವೇದ್ಯ ಕೊಡಬೇಕು, ಕೊಡಲ್ಲ ಅಂತ jeeva ಹೇಳಿದಾಗ, ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳಿ ಕೇಳಿ ಇಸ್ಕೊಳಕ್ಕೆ ನೋಡ್ತಾಳೆ. ಆಗ ಕೊಡೋ ಟೈಮಲ್ಲಿ ಕೈ ತೊಗೊಂಬಿಡ್ತಾಳೆ ಕೃಷ್ಣ. ಅಚಾನಕ್ಕು ಲಡ್ಡು ಕೆಳಗಡೆ ಬಿದ್ದುಬಿಡುತ್ತೆ. ಆಗ ಕೃಷ್ಣ, ಯಾಕೆ ಹೀಗೆ ಮಾಡ್ತಾ ಇದೀಯಾ, ಗೊತ್ತಾಗಲ್ವಾ, ನೋಡಿ ತೊಗೋಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿನಗೆ ಅಂತ ಕೃಷ್ಣಗೆ ಬೇ ಸಂಜೀವ ಹೇಳ್ತಾನೆ. ಸಂಜೀವ ಹೇಳ್ತಿದ್ದ ಹಾಗೆ ಕೃಷ್ಣ ಹೇಳ್ತಾಳೆ, ಆವಾಗಲೇ ಅಮ್ಮ ಈಗ ಆ ಮಣೆನ ಕೊಡಬೇಕಾದ್ರೆ ಕೈ ಹಿಂಗೆ ಹಿಂದಕ್ಕೆ ಎತ್ಕೊಂಡ್ಬಿಡ್ತಾರೆ, ಹಾಗಾಗಿ ಬಿದ್ದುಬಿಡುತ್ತೆ, ನಾನೇ ನನ್ನ ಕಣ್ಣಾರ ನೋಡಿದೆ ಅಂತ ಕೃಷ್ಣ ಹೇಳ್ತಾಳೆ. ಆಗ ಜೀವನಿಗೆ ಗಾಬರಿ ಆಗುತ್ತೆ. ಹಾಗೋ ಹೀಗೋ ಏನೋ ಒಂದು ಆಯಿತು, ನಡೀರಿ ಅಡುಗೆ ಮಾಡೋಣ ಅಂತ rachana ಸನ್ನೆಯಲ್ಲಿ ಹೇಳ್ತಾಳೆ. ಸರಿ ಅಂತ ಅವ್ರು ಹೋಗ್ತಾರೆ. ಆಗ ಬಾಲಷ್ಟೆಲ್ಲ ಹೆಂಗೋ ಇವರಿಬ್ಬರು ಸಮಸ್ಯೆ ಬಗೆಹರಿತು ನಡಿ ಅಂತ ಅವರು ಹೋಗ್ತಾರೆ. ಅಷ್ಟರಲ್ಲಿ ದೇವಿ ಅವಳು ಮಾಡಿರೋ ಅಡುಗೆಗೆ ಎಲ್ಲ ಉಪ್ಪನ್ನು ಸುರಿತಾಳೆ. ಎಲ್ಲರೂ ಊಟಕ್ಕೆ ಕುಂತಾಗ ಎಲ್ಲರೂ ನಿನ್ನ ಬೈತಾರಲ್ಲ, ಅವಾಗ ಗೊತ್ತಾಗುತ್ತಾ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.